ನಮಸ್ಕಾರ, ಅನ್ಲಾಕ್ 1.0 ಸ್ಪೆಷಲ್ ಬುಲೆಟಿನ್ಗೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ರಾಜ್ಕುಮಾರ್. ಕರ್ನಾಟಕಕ್ಕೆ ಈಗ ಮಹಾರಾಷ್ಟ್ರದ ಸಂಪರ್ಕದ್ದೇ ಬಹುದೊಡ್ಡ ಟೆನ್ಷನ್ ಆಗ್ಬಿಟ್ಟಿದೆ. ಮಹಾರಾಷ್ಟ್ರದಿಂದ ಬಂದವರಿಂದಲೇ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಸೋಂಕು ಹರಡ್ತಾ ಇದೆ. ಉಡುಪಿ, ಬೀದರ್, ಕಲಬುರಗಿ, ಯಾದಗಿರಿಗೆ ಸಾಕಷ್ಟು ದೊಡ್ಡ ಕಂಟಕ ಇದೇ ಆಗಿದೆ. ಪ್ರತಿದಿನ ಮುಂಬೈನಿಂದ ರೈಲ್ನಲ್ಲಿ ಜನ ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ಮುಂಬೈನಿಂದ ಬಂದವರಿಂದಲೇ ಅತ್ಯಂತ ಹೆಚ್ಚಿನ ಆತಂಕ. ದಿನಕ್ಕೆ 300, 400, 500 ಕೊರೋನಾ ಪಾಸಿಟಿವ್ ಕೇಸ್ಗಳು ಬರ್ತಾ ಇದ್ದಾವೆ. ಹಾಗಾದ್ರೆ ಏನ್ ಮಾಡ್ಬೇಕು? ಪ್ರತಿನಿತ್ಯ ಮಹಾರಾಷ್ಟ್ರದಿಂದ ರೈಲ್ನಲ್ಲಿ ಜನ ಬರ್ತಾನೆ ಇದ್ದಾರೆ. ರೈಲುಗಳನ್ನ ನಿಲ್ಲಿಸೋದಕ್ಕೆ ಚಿಂತನೆ ನಡೆದಿದ್ಯಾ? ಒಂದ್ ಸ್ವಲ್ಪ ದಿನ ಬೇಡಪ್ಪ, ನೀವು ಅಲ್ಲೇ ಇರಿ, ಹುಷಾರ್ ಮಾಡ್ಕೊಂಡು ಬನ್ನಿ, ರಾಜ್ಯ ಸರ್ಕಾರ ರೈಲು ಸಂಚಾರವನ್ನ ರದ್ದು ಮಾಡಿ ಅಂತ ಹೇಳಿದ್ರೆ ನಾವು ರದ್ದು ಮಾಡ್ತೀವಿ ಅಂತ ನ್ಯೂಸ್ 18ಗೆ ರೈಲ್ವೆ ಖಾತೆ ರಾಜ್ಯ ಸಚಿವ ಸುರೇಶ್ ಅಂಗಡಿ ಹೇಳಿಕೆ ಕೊಟ್ಟಿದ್ದಾರೆ. ಸುರೇಶ್ ಅಂಗಡಿ ಜೊತೆ ನಮ್ಮ ಪ್ರತಿನಿಧಿ ಚಿದಾನಂದ್ ಪಟೇಲ್ ಮಾತನಾಡಿದ್ದಾರೆ, ನೋಡೋಣ ಬನ್ನಿ.
ಅತಿ ಹೆಚ್ಚು ಸೋಂಕು ಬರ್ತಿರ್ತಕ್ಕಂಥದ್ದು ಮಹಾರಾಷ್ಟ್ರ ಮತ್ತು ಮತ್ತಿತರ ಕಡೆ ಬರ್ತಿರ್ತಕ್ಕಂಥ ರೈಲಿನಲ್ಲಿ ಪ್ರಯಾಣ ಮಾಡ್ತಿರ್ತಕ್ಕಂಥವ್ರಿಂದಲೇ ಹೆಚ್ಚು ಬರ್ತಿದೆ ಅಂತೇಳಿ ಗಂಭೀರ ಆರೋಪ ಕೇಳಿ ಬಂದಿದೆ. ಅದಕ್ಕೆ ಹಲವಾರು ಉದಾಹರಣೆಗಳಿದೆ ಮತ್ತು ಕಣ್ಣು ಮುಂದೆ ಸಾಕ್ಷಿಗಳು ಕೂಡ ಇದೆ. ಈ ಎಲ್ಲದರ ಸಂಬಂಧಪಟ್ಟಾಗೆ ರೈಲ್ವೆ ಸುರಕ್ಷತೆ ಸಂಬಂಧಪಟ್ಟಾಗೆ ಮತ್ತು ಕೋವಿಡ್ ಸುರಕ್ಷತೆ ಸಂಬಂಧಪಟ್ಟಾಗೆ ಏನೆಲ್ಲ ಕ್ರಮ ಕೈಗೊಂಡಿದ್ದಾರೆ ಎಂಬುದರ ಬಗ್ಗೆ ಮಾತನಾಡಲು ಸ್ವತಃ ಸಚಿವರಾಗಿರ್ತಕ್ಕಂಥ ಸುರೇಶ್ ಅಂಗಡಿ ಅವರೇ ನಮ್ಮ ಜೊತೆಗೆ ಮಾತನಾಡಿದ್ದಾರೆ.
ಆಯಾ ರಾಜ್ಯಗಳು ಅದನ್ನು ನಿರ್ಧಾರ ಮಾಡಬೇಕಾಗುತ್ತೆ. ಅವ್ರನ್ನ ಬಂದವ್ರನ್ನ ಕ್ವಾರಂಟೈನ್ ಮಾಡಬೇಕು, ಹೋಮ್ ಕ್ವಾರಂಟೈನ್ ಮಾಡಬೇಕು ಅಥವಾ ಇನ್ಸ್ಟಿಟ್ಯೂಷನಲ್ ಕ್ವಾರಂಟೈನ್ ಮಾಡಬೇಕು ಅನ್ನೋದು. ಎಲ್ಲಿವರೆಗೆ ಯಾವ ಯಾವ ರಾಜ್ಯಗಳು ನಮಗೆ ಬೇರೆ ರಾಜ್ಯದಿಂದ ಬೇಡ, ಅಕಸ್ಮಾತ್ ಈಗ ಮಹಾರಾಷ್ಟ್ರ ಮುಂಬೈದಿಂದ ನಮಗೆ ಟ್ರೈನ್ಗಳು ಬೇಡ ಅಂತಂದರೆ we won't, ಅಲ್ಲಿಂದ ಬರೋದಿಲ್ಲ. ಈಗಾಗಲೇ 70 ದಿವಸದ ಮೇಲೆ ನಾವೆಲ್ಲರೂ ಲಾಕ್ಡೌನ್ ಆಗಿದ್ದರಿಂದ ಇನ್ಮೇಲೆ ಎಕನಾಮಿ ಗ್ರೋತ್ ಆಗಬೇಕಾಗತ್ತೆ. ಇದನ್ನ ಇಟ್ಕೊಂಡೇ ನಾವು ನಮ್ಮ ಹೆಲ್ತು ಇದನ್ನೆಲ್ಲ ಇಟ್ಕೊಂಡೇ ನಾವು ಬದುಕಬೇಕು. ಇನ್ಮೇಲೆ ಯಾವುದೇ ರಾಜ್ಯ ನಮಗೆ ಟ್ರೈನ್ಗಳು ಬೇಡ ಅಂತಂದರೆ ನಾವು ಆ ರಾಜ್ಯಗಳಿಗೆ ಟ್ರೈನ್ಗಳನ್ನು ಬಿಡಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಅವರ ಆರೋಗ್ಯ ಅತಿ ಮುಖ್ಯವಾದದ್ದು. ನಾವು ಏನಾದರೂ ಸೋಂಕನ್ನು ತಗುಲುವಂಥ ಪರಿಸ್ಥಿತಿ ಇತ್ತು ಅಂತಂದರೆ ಆ ರಾಜ್ಯಗಳಿಗೆ ಕಳಿಸ್ಲಿಕ್ಕೆ ಹೋಗೋದಿಲ್ಲ. ನಾವು ಸಂಬಂಧಿಸಿದ ಅಧಿಕಾರಿಗಳಿಗೆ ಹೇಳಿ ಆ ರಾಜ್ಯಗಳಿಗೆ ಟ್ರೈನ್ಗಳನ್ನು ಸ್ಟಾಪ್ ಮಾಡಿಸ್ತೀವಿ. ಈಗ ಇಲ್ಲಿವರೆಗೆ ಶ್ರಮಿಕ ಬಾಂಧವರು ಹೋಗಬೇಕಾಗಿತ್ತು, ಅವ್ರ ಸಲುವಾಗಿ ಅನೇಕ ಟ್ರೈನ್ಗಳನ್ನು ಬಿಟ್ಟಿದ್ದೇವೆ. ಮೋರ್ ದೆನ್ 50ರಿಂದ 60 ಲಕ್ಷ ಶ್ರಮಿಕರನ್ನ ಇಡೀ ದೇಶದಲ್ಲಿ ಟ್ರಾನ್ಸ್ಪೋರ್ಟೇಷನ್ ಮಾಡಿ ಅವ್ರನ್ನ ಅವರವರ ಸ್ಥಳಗಳಿಗೆ ಕಳಿಸ್ತೀವಿ. ಮಾನ್ಯ ಪ್ರಧಾನಮಂತ್ರಿಗಳು ಕೈ ಮುಗಿದು ವಿನಂತಿಯನ್ನು ಮಾಡಿಕೊಂಡಿದ್ದಾರೆ. ಅದಾದಮೇಲೆ ಮುಖ್ಯಮಂತ್ರಿಗಳು ಹೇಳ್ಕೊಂಡಿದ್ದಾರೆ. ಅದಾದಮೇಲೆ ಲಾಠಿ ಚಾರ್ಜು ಮಾಡಿ ಅವ್ರನ್ನ ಮನೆಯಲ್ಲಿ ಕೂಡಿಸುವಂಥ ವ್ಯವಸ್ಥೆನೂ ಮಾಡಿದ್ದೀವಿ. ಇಷ್ಟೆಲ್ಲವೂ ಆದಮೇಲೆ ಇನ್ನು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ತಾನು ತನ್ನ ಆರೋಗ್ಯವನ್ನು ಸುರಕ್ಷಿತವಾಗಿ ಇಟ್ಕೋಬೇಕನ್ನೋದು. ಅದನ್ನು ಪ್ರತಿಯೊಬ್ಬ ವ್ಯಕ್ತಿಯು ಮಾಡಿಕೊಂಡ್ರೆ ಈ ಸಮಸ್ಯೆಗಳು ಉದ್ಭವೋದಿಲ್ಲ. ಮತ್ತು ಇದ್ರ ಜೊತೆಯಲ್ಲೇ ನಾವು ಬದುಕಬೇಕಾಗುತ್ತೆ. ಇದ್ರ ಜೊತೆಯಲ್ಲೇ ನಾವು ಎಕನಾಮಿಯನ್ನು ಡೆವಲಪ್ ಮಾಡಬೇಕಾಗತ್ತೆ, ನಾವು ಅಭಿವೃದ್ಧಿ ಹೊಂದಬೇಕಾಗ್ತದೆ.
ಇವಿಷ್ಟು ರೈಲ್ವೆ ಸಚಿವರಾಗಿರ್ತಕ್ಕಂಥ ಸುರೇಶ್ ಅಂಗಡಿಯವರ ಅಭಿಪ್ರಾಯ. ಒಟ್ಟಾರೆ ಯಾವುದೇ ರಾಜ್ಯ ರೈಲ್ವೆ ಪ್ರಯಾಣದಿಂದ ಹೆಚ್ಚಿನ ಸೋಂಕಾಗ್ತಿದೆ ಅಂತೇಳಿ ನಮಗೆ ಮನವಿ ಮಾಡಿದರೆ ನಾವು ರೈಲು ಸಂಚಾರವನ್ನು ಆಯಾ ರಾಜ್ಯಕ್ಕೆ ರದ್ದು ಮಾಡ್ತೀವಿ ಅನ್ನೋ ಮುಖಾಂತರ ಸರ್ಕಾರಕ್ಕೂ ಕೂಡ ಒಂದು ಸುಳಿವನ್ನು ಕೂಡ ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಶಿವಪ್ಪ ಜೊತೆ.